ஏ திருச்சி மாவட்டம் நீ எந்த ஏரியா?
ನಿಂದ್ಯಾವ್ರು?
காந்தி மார்க்கெட் வந்து பாகோட புதுக்கோட்டை வந்து வசனம் கூட உருவாட்டாங்க. ஒரே கொண்டு அவன் டெல்லி பாஸ்போர்ட் அது பாஸ்போர்ட் பாஸ்போர்ட்.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವ್ರ ಹೆಸರು ಬಂದ್ಬಿಟ್ಟು ಗುರು ಅಂತ ಹೇಳ್ತಾ ಇದ್ದಾರೆ. ಕಂಪ್ಲೀಟ್ ಮಾನಸಿಕ ಅಸ್ವಸ್ಥರಾಗಿದ್ದಾರೆ. ಅವ್ರು ಮಾತಾಡೋ ರೀತಿಯಲ್ಲೇ ಗೊತ್ತಾಗ್ತಾ ಇದೆ ಅವ್ರು ಯಾವ ರೀತಿ ವರ್ತಿಸ್ತಾ ಇದ್ದಾರೆ. ಮತ್ತೆ ನಮ್ಮ ಮಾತನ್ನ ಅವ್ರು ಕೇಳೋದಕ್ಕೆ ರೆಡಿ ಇಲ್ಲ, ಅವ್ರ ಮಾತನ್ನ ನಾವು ಕೇಳಿಸ್ಕೋಬೇಕು. ಸೊ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿದ್ರೆ ತಮಿಳ್ನಾಡು ಮೂಲದವರಾಗಿರೋದ್ರಿಂದ ಅವ್ರ ಮನೆಯವ್ರು ಹುಡುಕ್ತಾ ಇರ್ಬೋದು, ಕಳ್ದೋಗಿರ್ಬೋದು. ಸೊ ಹಾಗಾಗಿ ಈ ವಿಡಿಯೋ ಮತ್ತೆ ಅವ್ರ ಮನೆಗೆ ತಲುಪಿ ಅವ್ರು ಮತ್ತೆ ಮನೆಗೆ ಸೇರ್ಸೋದಕ್ಕೆ ತುಂಬಾ ಸಹಾಯ ಆಗುತ್ತೆ.
அங்கிட்டு பார்த்து இடம் அஞ்சு வைக்கிறேன். அது ஆகியும் வேலை வேலை யோ என்னையா வேலை சுத்தடா வேலை ஓகே. ஒரு ஒரு 1000 கோடி வேலை செஞ்சு கொடுத்தேன் ஐயா. 1000 கோடி
Wait, wait, Guru. He is asking where are you from?
உட்காந்து சும்மா இருக்காங்க.
Where are you from?
யாராடி ஃப்ரம் 2022 70 2017 வந்து திண்டுக்கல் வந்தேன். திண்டுக்கல் வந்து வந்தேன். இப்போ 2035.
What's your name? What's your name?
Karthik, KRTICK, KRTK ICK, Karthik.
Karthik. எங்க ಊರು? எங்க ಊರು?
ஊரா தமிழ்நாடு திருச்சி மாவட்டம். தமிழ்நாடு திருச்சி மாவட்டம். எஸ்.
ತಮಿಳ್ನಾಡು ತಿರುಚಿ.
யோ தமிழ்நாட்டில் திருச்சி மாவட்டம் ஐயா. காந்தி மாவட்டம் திருச்சி திருச்சி ஆரோக்கியம் காந்தி ஹோம் கண்ட்ரோல்யா. அவங்க வந்து அதான் செஞ்சு சொல்கிறேன். எங்கே எங்கேயா?
What's your father name?
பாக்குறான் அந்த புண்டான வந்து டெவலப்.
ಇಂದ ಯಾರು தெரியுமா?
நான் யாருமே தெரியல. சும்மா உட்காந்து உங்களும் குரு பாப்பா.
ಗುರು, ಎಂಗಳ ಗುರು ಬಾಸ್
ஐயா குருவா யார் போ?
ಗುರು ಅದು ನಂಗೆ ಗೊತ್ತು.
அப்பா இது ஓகேப்பா,
ಓಯ್ ಓಯ್,
ಇಲ್ಲಿ
இது ஓகேப்பா,
ಸ್ಟೆಪ್ ಸ್ಟೆಪ್.
யாரு போ போ.
ಎಂದ ಮೂರು ಚಡ್ಡಿ, ನಂಗೆ ಒಂದ್ ಚಡ್ಡಿಗೆ ಕಾಸಿಲ್ಲ, ಆತ ಒಂದ್ ಚಡ್ಡಿಗೆ ಕಾಸಿಲ್ಲ, ಮೂರ್ ಚಡ್ಡಿ ಹಾಕೊಂಡ.
ஓ சரி ஓகே, மூஞ்சி மூஞ்சியா சும்மா ஐயா. அதை ஒரு அது காசை கூட எனக்கே தெரியல. இங்கே இங்கே நான் அங்கேயும்
ಇಂಥರೊಬ್ರು ಬೇಕಿತ್ತು.
காந்தி ஐயா செக் பண்ணி போகிறது அம்மா ஒரு வியாபாரம் அதில் என் போனா போகிறது என் கைத்து முறையா போகிறது மணி இல்லையா? எங்க போய்
ಸುಮ್ಮನೆ ತಮಿಳಲ್ಲಿ ಮಾತಾಡ್ತೀಯಣ್ಣ? ಬರಲ್ಲ.
எல்லாமே
ಏನ್ ಓದೋರು ಕೇಳೋಣ.
தமிழ்நாட்டு திருச்சி வாடா. ஏ திருச்சி மாவட்டம். நீ எந்த ஏரியா வாடா?
ನಿಂದ ಯಾವ ಊರು?
நானே மாத்திரம் வந்து வாரோட முதுகுல வந்து வசனம் கூட ஒரு நாள் ஓடி ஒரு ஜோபியாண்டு தமிழ்நாடு சொல்ல போனா
ಹೋಗ, ಒಳ್ಳೇದಾಯ್ತು ಹೋಗು. ಯಾವ ಊರಾದ್ರೆ ನಿಂಗೇನು ಹೋಗ.
இப்ப அவன் எவ்வளோ வச்சான்?
ಆಯ್ತು ತಡಿ ಗುರು.
காது போகுது. அதுதான் தெரியுது. நான் லைசன்ஸ் இருக்கா பண்டு கிடையாது. அவன் வச்சு அவன் ரெடி தெரியும். பாஸ்போர்ட் அது பாஸ்போர்ட் பாஸ்போர்ட்
ಇದೆನ್ನ ಇದು? ಏಯ್!
ஆயிரம் என்னையா?
ಏನದು?
அதுவா
ಕ್ವಾಟ್ರಾ?
இந்த ஏன் முடியா புரியாது. காசு வேணுமாயா? இந்த முடி இந்த முடி.
ಓ ಸೆಂಟು, ಅಯ್ಯೋ ಸೆಂಟು ಬಾಟಲ್ ಇರ್ಲಿಲ್ಲ.
அஞ்சனா வச்சு என்ன அஞ்சு வச்சு ஆ ஆ வாக்கில் ஆடியோ நான் மாப்பிள்ள நான் ஆடி போய்
ಖಾಲಿ ಇದೆ ಇದೆ. ಸೆಂಟ ಯಾವ್ದು ಬೇರೆ ಏನೋ.
காசு யாரு போனா என்ன மாப்பிள்ள வாங்க வாங்க செஞ்சு தண்ணி விட்டா அதனால செஞ்சு விட்டா அது கேட்டேன்.
ಗುರುಗಳೇ, ನೀವು ನೆಕ್ಸ್ಟ್ ಎಲ್ಲೇ ಹೋಮಕ್ಕೆ ಹೋದ್ರು ದಯಮಾಡಿ ಸೆಂಟು ಯಾಕಂದ್ರೆ ಪ್ರೀತಿನೇ ಕೊಡ್ತಾ ಇದೀವಿ. ಹೊಸದು ಅಪ್ಪ ನೋಡಿಲಿ.
இல்ல அப்படி ஆ மணி அதான் கேட்டு அப்படியே வச்சு அப்படி ஓடி போய் ஓடி நானே
ಇದನ್ನ ಪಣಮ್ಮು. ಆ ಕಾಸಿಲ್ಲಪ್ಪ ಸ್ವಾಮಿ, ಮನಿಚಿ ಮನಿಚಿ ಕಾಸು ಮನಿಚಿ. ನೋಡಲ್ಲ ಖಾಲಿ ಎಲ್ಲ.
ஆ போடு ஆ போட ஆ போ ஓடியா 90 ரூபா போயா நாளை வாங்கி மிச்சம்.
ಹ್ಮ್ ಬರ್ಪ ಬರ್ಪ. ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ Janasnehi Yogesh. ಇವ್ರ ಹೆಸರು ಬಂದ್ಬಿಟ್ಟು ಗುರು ಅಂತ ಹೇಳ್ತಾ ಇದ್ದಾರೆ. ಕಂಪ್ಲೀಟ್ ಮಾನಸಿಕ ಅಸ್ವಸ್ಥರಾಗಿದ್ದಾರೆ. ಅವ್ರು ಮಾತಾಡೋ ರೀತಿಯಲ್ಲೇ ಗೊತ್ತಾಗ್ತಾ ಇದೆ ಅವ್ರು ಯಾವ ರೀತಿ ವರ್ತಿಸ್ತಾ ಇದ್ದಾರೆ. ಮತ್ತೆ ನಮ್ಮ ಮಾತನ್ನ ಅವ್ರು ಕೇಳೋದಕ್ಕೆ ರೆಡಿ ಇಲ್ಲ, ಅವ್ರ ಮಾತನ್ನ ನಾವು ಕೇಳಿಸ್ಕೋಬೇಕು. ಸೊ ಅವ್ರ ಹೆಸರು ಕಾರ್ತಿಕ್ ಅಂತ ಹೇಳ್ತಿರೋದ್ರಿಂದ ಅವ್ರ ಮಾತೆಲ್ಲ ಕೇಳ್ತಾ ಇದ್ರೆ ಚೆನ್ನಾಗಿ ಓದಿದ್ದಾರೆ ಅನಿಸ್ತಾ ಇದೆ. ಜೊತೆಗೆ ಇವರು ತಮಿಳುನಾಡು ಮೂಲದವರು ಅಂತ ಪರ್ಫೆಕ್ಟ್ ಆಗಿ ಗೊತ್ತಾಗ್ತಾ ಇದೆ. ಸೊ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡುವಂತವ್ರು ಅನ್ಯತಾ ಭಾವಿಸದೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಜೊತೆಗೆ ನಮ್ಮ ಜೀವನ್ ಅವರು ನನ್ನ ಆತ್ಮೀಯ ಸ್ನೇಹಿತರು, ಹಾಗೆ ನಮ್ಮ ಬ್ರದರು ಇಬ್ರು ಸೇರಿ ರೆಸ್ಕ್ಯೂ ಮಾಡಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಎಲ್ಲಿದ್ರು ಅಣ್ಣ ಇವರು?
ಅಣ್ಣ, ಇವರು ಮಾಕ್ಲಿ ಹತ್ರ ಇದ್ರು, ಒಂದು ಟೀ ಅಂಗಡಿ ಹತ್ರ.
ಹಾ.
ಅಲ್ಲಿ ರೋಡಲ್ಲಿ ಕಸ ಗಿಸ ಹಾಕೊಂಡು ಗಾಡಿಗಳನ್ನೆಲ್ಲ ಹೊಡೆಸ್ಕೊಂಡಿದ್ರು.
ಹ್ಮ್.
ಸೊ ಆಶ್ರಮಕ್ಕೆ ಸೇರಿಸ್ತೀವಿ ಅಂತಂದ್ರೆ ನಾನು ಸರಿ ಇರ್ತೀನಿ, ಊಟ ಗೀಟ ಕೊಟ್ಟರೆ ಅಂತ.
ಅಂದ್ರೆ ಇವರು ನೋಡೋದಕ್ಕೆ ನಿಮ್ಗೆ ಹೇಗೆ ಅನಿಸ್ತಾ ಇದಾರೆ?
ಅಣ್ಣ, ಮಾನಸಿಕ ಅಸ್ವಸ್ಥರು ಅಂತ ಅನಿಸ್ತಾ ಇದೆ.
ಬಿಹೇವಿಯರ್ ಎಲ್ಲ
ಮೆಂಟಲಿ ಟೋಟಲ್ ಡಿಸ್ಟರ್ಬ್ ಅಂತ ಅನಿಸ್ತಿದೆ.
ಓದಿದಾರ?
ಓದಿರೋ ಥರ ಇಂಗ್ಲೀಷ್ ಮಾತಾಡ್ತಾ ಇದ್ದಾರೆ, ತಮಿಳ್ ಮಾತಾಡ್ತಾರೆ, ಓದಿರೋ ಥರ ಅನಿಸ್ತಾ ಇದೆ.
ಜೀವನ್, ತಾವೇನ್ ಹೇಳ್ತೀರಿ?
ಮೆಂಟಲಿ ಪೇಷಂಟ್ ಇವರು. ಅದಕ್ಕೆ ಬರ್ತೀಯ ಆಶ್ರಮಕ್ಕೆ ಅಂತ ಹೇಳಿದೆ, ಬರ್ತೀನಿ ಅಂತಂದ್ರು. ಅದಕ್ಕೆ ಕರ್ಕೊಂಡ್ಬಂದೆ.
ಯಾಕೆ ಕರ್ಕೊ ಬರ್ಬೇಕಂತ ಅನಿಸ್ತು ತಮ್ಗೆ?
ಅವ್ನು ನೋಡೋಕ್ಕಾಗ್ಲಿಲ್ಲ ನಂಗೆ ರೋಡಲ್ಲಿ, ಅದಕ್ಕೆ ಕರ್ಕೊಂಡ್ಬಂದೆ.
ಸೊ ಇವರು ಇವಾಗ ತಮಿಳ್ನಾಡು ಮೂಲದವ್ರು ಅಂತ ಚೆನ್ನಾಗಿ ಗೊತ್ತಾಗ್ತಾ ಇದೆ ಅಲ್ಲ, ಇವ್ರು ತಮಿಳ್ ಮಾತಾಡೋದು,
ತಮಿಳು ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ, ಕನ್ನಡನೂ ಮಾತಾಡ್ತಾರೆ.
ಕನ್ನಡ ಮಾತ್ರ ಗೌರವ ಒಂದಿಲ್ಲ, ಕನ್ನಡ ಬರಲ್ಲ, ಸ್ವಲ್ಪ ಗೊತ್ತಿಲ್ಲ.
ಕನ್ನಡ ಬರುತ್ತಾ? ಸ್ವಲ್ಪ ಸ್ವಲ್ಪ ಗೊತ್ತು, ಸಾಕು. ಕರ್ನಾಟಕದಲ್ಲಿ ಮಾನಸಿಕ ಅಸ್ವಸ್ಥರಾಗಿದ್ರು ಕನ್ನಡ ಗೊತ್ತು ಅಂತ ಹೇಳ್ತಾ ಇದ್ರಲ್ಲ, ಇದಕ್ಕಿಂತ ಮತ್ತು ಖುಷಿ ಪಡುವಂತ ವಿಚಾರ ಏನಿಲ್ಲ. ಚೆನ್ನಾಗಿರೋರೆ ಕನ್ನಡ ಬಂದ್ರು ಬರಲ್ಲ ಅಂತ ಹೇಳ್ಕತ್ತಾರೆ. ಅಂತಂದ್ರೆ ಮಾನಸಿಕ ಅಸ್ವಸ್ಥನಾಗಿರ್ತಕ್ಕಂಥ ವ್ಯಕ್ತಿಯ ಬಾಯಲ್ಲಿ ಹೇಳ್ತಿರೋದು ಕನ್ನಡ ಗೊತ್ತು ಅಂತ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಚೆನ್ನಾಗಿ. ಸೊ ಏನಾದ್ರು ಮೆಂಟಲಿ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾರೆ, ಯಾಕೆ ಏನು ಅಂತ ಗೊತ್ತಿಲ್ಲ. ಅವ್ರನ್ನ ನೋಡಿದ್ರೆ ಚೆನ್ನಾಗಿದ್ದಾರೆ ಅನ್ಸುತ್ತೆ, ಓದಿದ್ದಾರೆ ಅನ್ಸುತ್ತೆ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಪ್ರಚಾರ ಅಂತ ಅನ್ಕೊಳಕ್ ಹೋಗ್ಬೇಡಿ. ಮಾನಸಿಕ ಅಸ್ವಸ್ಥನಾಗಿ 2 ಸೆಂಟ್ ಬಾಟಲ್ ಅನ್ನ ಜೋಬಲ್ಲಿ ಇಟ್ಕೊಂಡು ಓಡಾಡ್ತಿದ್ದಾರೆ. ಸೊ ಯಾಕೆ ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಜೀವನ್ ಅವರು ಅಷ್ಟು ಕಷ್ಟಪಟ್ಟು ಇಲ್ಲಿವರೆಗೂ ಪೊಲೀಸ್ ಲೆಟರ್ ಮಾಡ್ತಿದ್ದೀರಾ ಅನ್ಸುತ್ತೆ. ಸೊ ನೋಡಿ, ಮಾನವೀಯತೆ ಇನ್ನೂ ಸತ್ತಿಲ್ಲ, ನಮ್ಮ ರಾಜ್ಯದಲ್ಲಿ ಬದುಕಿದೆ ಅನ್ನೋದಕ್ಕೆ ಇದೊಂದೇ ಉದಾಹರಣೆ. ಸೊ ಮಾನಸಿಕ ಅಸ್ವಸ್ಥನ ಕಂಡ್ರು ಕೂಡ, ಹುಚ್ಚನ ಕಂಡ್ರು ಕೂಡ ಆತನನ್ನ ರೆಸ್ಕ್ಯೂ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಲೆಟರ್ ಮಾಡಿಸಿ ನಮ್ಮ ಆಶ್ರಮಕ್ಕೆ ಕರ್ಕೊಂಡು ಬಂದ್ ಬಿಟ್ಟಿದ್ದಾರೆ. ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ದೇವರು ಒಳ್ಳೇದು ಮಾಡ್ಲಿ. Thanks ಅಣ್ಣ. ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಇಲ್ಲ ಅಣ್ಣ, ಒಂಥರ ದೇವ್ರ ಮನೆ ಇದ್ದಂಗೆ, ದೇವ್ರ ಮಕ್ಳು ಅಂತ ನೀವು ಹೇಳ್ತಿರೋರ್ನೆಲ್ಲ ದೇವ್ರ ಮಕ್ಳಿಗೆ ಎಷ್ಟೊಂದು ಜನ ಚೆನ್ನಾಗಾಗಿ ಹುಷಾರಾಗಿ ಮನೆಗೆ ತಲುಪಿದ್ದಾರೆ. ಯಾರಿಗೂ ಮನೆ ಇಲ್ಲವ್ರಿಗೆಲ್ಲ ಇದೊಂದು ದೇವ್ರ ಮನೆ ಥರ, ನೀವು ದೇವ್ರ ಥರ ನೋಡ್ಕೊಂತ ಇದೀರಣ್ಣ. ಇವ್ರನ್ನ ಇಲ್ಲಿಗೆ ಸೇರಿಸ್ಬೇಕು ಅಂತ ಅನ್ಸ್ತು.
ஓ வீடியா
ನೀವೇನ್ ಹೇಳ್ತೀರಣ್ಣ ಜೀವನ?
ನನ್ನ ಹತ್ರ ಹೇಳಕ್ ಪದ ಇಲ್ಲ ಅಣ್ಣ.
ஆமோ ஆ
Thank you so much. ಹಿಂಗ ಉಕ್ಕಾರು ಒಂದು ನಿಮಿಷ ಉಕ್ಕಾರ ಹಿಂಗ ಹಿಂಗ ಉಕ್ಕಾರು.
ஆமா ஓரம் பாரு.
ಇವರು ಸೀರಿಯಸ್.
ಒಳ್ಳೆ ದಿನ, ಒಳ್ಳೆ ಟೈಮ್, ಒಳ್ಳೆ ಗಳಿಗೆಲ್ ಬಂದಿದ್ದಾರೆ ಅನ್ಸುತ್ತೆ. ಒಂದ್ ಒಳ್ಳೆ ಹೋಮ ನಡೀತಾ ಇದೆ. ಈ ವ್ಯಕ್ತಿ ಮಾನಸಿಕ ಅಸ್ವಸ್ಥನಾಗಿ ಇವತ್ತು ನೀವು ನೋಡ್ತಿದ್ದೀರಾ. ಇನ್ನು ಕೆಲವೇ ದಿನಗಳಲ್ಲಿ ಹುಚ್ಚನಾಗಿರುವಂತ ವ್ಯಕ್ತಿಯನ್ನ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡೇ ಮಾಡ್ತೀವಿ 100%. ತೀರ್ಥ ಹಾಕ್ಬಿಟ್ಟ
உனக்கு தண்ணி வச்சு பாரு, ஒரு அஞ்சு குடிச்சாங்க.
ಇಪ್ಪ ಸುಮ್ಮ ಇರೋ, ನಂಗ ಪೂಜೆ ನಡ್ಕದ್ರಲ್ಲ.
ஆமா, ஏதோ நீ மணிக்க நான் கொடுக்க இடமா இருக்கு தண்ணி மூட்டை சார் தண்ணி வச்சு ஊத்து.
ಹಿಂಗ ನೋಡು, ಹಿಂಗ ಪಣ, ಹಿಂಗ ಪಣ. ಹಾ ಹಾ ಸೈಲೆಂಟ್ ಇರ್ಕಣ. ಹಾ, ಸ್ಟಾರ್ಟ್.
குடும்ப கொடுக்க.
ॐ गणानां त्वा गणपतिगं हवामहे कविं कवीनामुपमश्रवस्तमम्।
ಚಡ್ಡಿ ಅಲ್ಲ. ಬಿಡ್ರಾ? ಏಯ್, ಅಡೆ, ಹಿಂಗ್ ಕೊಡು. ನನಗೆ ಇಂಥವ್ರೊಬ್ರು ಬೇಕಿತ್ತು.
ಹಿಂದಕ್ಕೆ ಹೋಗ್ರಮ್ಮ.
என்ன பண்றா நீ? ಫ್ರೆಂಡ್ ಆಚ್ ಫ್ರೆಂಡ್ ಆದ ಹೆಂಗ போய்.
எங்க போறேன்? நான் போற சரிங்க.
ಗೋವಿಂದ.
ಗೋವಿಂದ.
ಗೋವಿಂದ.